ಯಾ ಅಶೋಕ್ ಬಿ ಜೆ ಪಿಯವ್ರಿಗೆ ಏನು ಕೆಲಸ? ಈಗ ದಸರಾನೇ ಮಾಡಲ್ಲ ಅಂದ್ರೆ ಆರ್ ಅಶೋಕ್ ಅವರು. ಅಶೋಕ್ ಅವ್ರು ಹೇಳಿರೋದು ಯಾವ ಥರ ಒಂದು ಮಾತು ಸತ್ಯ ಆಗಿದೇನ್ರಿ? ಒಂದು ತೋರಿಸಿ ನನಗೆ ಉದಾಹರಣೆ. ಅಶೋಕ್ ಅವ್ರು ಯಾವಾಗ ಯಾವಾಗ ಏನಾರು ಹೇಳಿದ್ರಲ್ಲ, ಅದು ಒಂದು ಒಂದು ಯಾವ್ದನ ಆಗಿರೋದು ಹೇಳಿ ನೀವು. ಈಗ ಏನಂದ್ರು ಹೋದ ವರ್ಷ ಈ ಸಿದ್ದರಾಮಯ್ಯ ಕೊನೆ, ಸಿದ್ದರಾಮಯ್ಯ ದಸರಾ ಹಬ್ಬ ಮಾಡಲ್ಲ ಬರೋ ವರ್ಷ ಅಂದರು, ಮಾಡಿಲ್ವ ಸಿದ್ದರಾಮಯ್ಯ ಅವರು? ಹಾಗಾಗಿ ಅವ್ರ ಪಕ್ಷದ ನೋಡ್ಕೊಳ್ಳಿ, ಇಂಟ್ರಲ್ ಅವ್ರ ಪಕ್ಷದಲ್ಲಿ ಐದಾರು ಗುಂಪಾಗಿದೆ. ನಮ್ಮ ಪಕ್ಷದ ವಿಚಾರ ಬಿಟ್ಟಾಗೆ ಅಂತೇಳಿ ಅವ್ರ ಪಕ್ಷನೇ ನೆಲ ಕಿಚ್ಚಿದೆ. ಇನ್ನು ಅವ್ರು ಈ ಸ ಕರ್ನಾಟಕದಲ್ಲಿ ಅಧಿಕಾರ ಬರಬೇಕಂದ್ರೆ ಕನಿಷ್ಠ ಹದಿನೈದು ವರ್ಷ ಆಯ್ತು. ಇವತ್ತು ಬರ್ದಿಕೊಳ್ಳಿ, ಮಂಡ್ಯದಲ್ಲಿ ಜಮೀರ್ ಅಹಮದ್ ಖಾನ್ ಈ ಹೇಳಿಕೆನ ಕೊಟ್ರಂತ ಬರ್ದಿಕ್ಕೊಳ್ಬೇಕು ನೀವು. ಇಪ್ಪತ್ತೆಂಟಲ್ಲೂ ನಮ್ಮದೇ ಸರ್ಕಾರ. ಇವತ್ತೇನು ನೂರ ನಲ್ವತ್ತಿದ್ದೀವಿ, ನೆಕ್ಸ್ಟ್ ನೂರ ಐವತ್ತು ದಾಟ್ತೀವಿ ನಾವು, ನೂರೈವತ್ತು ದಾಟ್ತೀವಿ. ಜನತಾ ಬೆಂ ಜನ ಬೆಂಬಲ ಇದೆ ನಮಗೆ. ಏನಕ್ಕಂದರೆ ತ ಮೊನ್ನೆ ಚುನಾವಣೆಯಲ್ಲಿ ಉಪಚುನಾವಣೆ ಆಯಿತು ಮೂರು ಕಡೆ, ಬಳ್ಳಾರಿ, ಸಣ್ಣೂರು, ಬ- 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 ಬಳ್ಳಾರಿಯಲ್ಲಿ ಒಂದಾಯಿತು, ಚನ್ನಪಟ್ಟಣ ಆಯಿತು, ಸಿಗ್ಗಾಂವ್ ಆಯಿತು. ಚನ್ ಬಳ್ಳಾರಿ ನಾವು ಗೆಲ್ತಾ ಇದ್ವಿ, ಸಂಡೂರು ನಾವು ಗೆಲ್ತಾ ಇದ್ವಿ, ನಿರೀಕ್ಷೆ ಐತೆ ನಮಗೆ. ಚನ್ನಪಟ್ಟಣ ತಮಗೆ ಗೊತ್ತಿತ್ತು, ಫೈಟ್ ಇತ್ತು, ನಿಖಿಲ್ ಒಳ್ಳೆ ಅಭ್ಯರ್ಥಿ ಆಗಿದ್ದರು, ಬಿ ಜೆ ಪಿ ಇಬ್ಬರು ಒಂದಾದರು. ಆಮೇಲೆ ಸಿಗ್ಗಾಂವ್ ನಮಗೆ ಭರವಸೆ ಇರಲಿಲ್ಲ. ನಮಗೇನಿಗಂದರೆ ಬಸವರಾಜ ಬೊಮ್ಮಾಯಿಯವ್ರ ಮಗ ನಿಂತಿದ್ದ, ನಮಗೆ ಭರವಸೆ ಇರಲಿಲ್ಲ, ಅಲ್ಲಿ ಗೆದ್ದಿಲ್ಲ ನಾವು. ಯಾಸೀರ್ ಖಾನ್ ಪಠಾಣ್ ಗೆದ್ದಿಲ್ವಾ? ನಾವು ಒಳ್ಳೆ ಸರ್ಕಾರ ಕೊಟ್ಟಿಲ್ಲ, ಜನ ಗೆಲ್ಸೋರ? ಮೂರು ಉಪಚುನಾವಣೆಯಲ್ಲಿ ನಾವು ಗೆದ್ದಿದ್ದೀವಿ. ಇನ್ನು ಮುಂದೆನೂ ಎರಡು ಸಾವಿರದ ಇಪ್ಪತ್ತೆಂಟಲ್ಲಿ ಇವತ್ತೇನು ನೂರ ನಲ್ವತ್ತಿದ್ದೀವಿ ನಾವು, ನೂರ ಐವತ್ತು ಮೇಲೆ ಬರ್ತೀವಿ. ಇದು ಬರ್ದಿಕ್ಕೊಳ್ಳಿ ನೀವು.